ಶಬರಿ ಸಂಕಲ್ಪ ಸನ್ನಿಧಾನದಲ್ಲಿ ಅದ್ದೂರಿ ಸಂಕಲ್ಪ ಮಹಾಪೂಜೆ. ಕಲಬುರಗಿ ನಗರದಲ್ಲಿ ಶನಿವಾರ 31-8-2025ರಂದು ರಾತ್ರಿ 8 ಗಂಟೆಗೆ ಶ್ರೀ ಶಬರಿ ಸಂಕಲ್ಪ ಸನ್ನಿಧಾನದಲ್ಲಿ ಭಕ್ತಿಭಾವದಿಂದ ಸಂಕಲ್ಪ ಮಹಾಪೂಜೆ ಜರುಗಿತು. ಚಿರಂಜೀವಿ ಸಿದ್ಧ ಎಸ್ ಖಾನಾಪುರೆ ಅವರು ಮತ್ತು ಚಿರಂಜೀವಿ ಶಿವಾಂಕ ಕಾಬಾ ಇವರ ಜನ್ಮದಿನದ ಅಂಗವಾಗಿ ಖಾನಾಪುರ ಹಾಗೂ ಕಾಬಾ ಕುಟುಂಬದವರಿಂದ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಈ ಪೂಜೆಯನ್ನ ಸನ್ನಿಧಾನದ ಗುರುಸ್ವಾಮಿಗಳಾದ ಶ್ರೀ ತುಕಾರಾಂ ಚಿತ್ತಾಪುರಕರ್ ಹಾಗೂ ಶ್ರೀ ಕಲ್ಲಪ್ಪ ಯಾದವ್ ಅವರ ನೇತೃತ್ವದಲ್ಲಿ ಮಹಾಮಂಗಳಾರತಿ, ಭಕ್ತಿಗೀತೆ ಮತ್ತು ವೇದ ಮಂತ್ರಗಳೊಂದಿಗೆ ವಿಜೃಂಭಣೆಯಿಂದ ನೆರವೇರಿಸಲಾಯಿತು. ಭಕ್ತರ ಪಾಲ್ಗೊಳ್ಳುವಿಕೆಯಿಂದ ಸನ್ನಿಧಾನ ಪಾವನ ವಾತಾವರಣದಿಂದ ಕಂಗೊಳಿಸಿತು. ಸಂಕಲ್ಪ ಮಹಾಪೂಜೆಯಲ್ಲಿ ಆಗಮಿಸಿದ ಗಣ್ಯ ಅತಿಥಿಗಳಿಗೆ ಶಾಲು ಹೊದಿಸಿ ಗೌರವಿಸಲಾಯಿತು. ವಿಶೇಷವಾಗಿ ವಿಧಾನ ಪರಿಷತ್ ಸದಸ್ಯರು ಸಂಕಲ್ಪ ಮಹಾಪೂಜೆಯಲ್ಲಿ ಆಗಮಿಸಿದ ಗಣ್ಯ ಅತಿಥಿಗಳಿಗೆ ಶಾಲು ಹೊದಿಸಿ ಗೌರವಿಸಲಾಯಿತು. ವಿಶೇಷವಾಗಿ ವಿಧಾನ ಪರಿಷತ್ ಸದಸ್ಯರು ಹಾಗೂ ಎಚ್ಕೆ ಸೊಸೈಟಿಯ ಅಧ್ಯಕ್ಷರಾದ ಶ್ರೀ ಶಶೀಲ್ ಜಿ ನಮೋಶಿ, ಅಫಜಲಪುರ ಶಾಸಕರಾದ MY Patil ಅವರ ಸುಪುತ್ರ ಅರುಣ್ ಕುಮಾರ್ ಪಾಟೀಲ್, ಕಲಬುರಗಿ ದಕ್ಷಿಣ ಮತಕ್ಷೇತ್ರದ ಶಾಸಕ ಅಲ್ಲಂ ಪ್ರಭು ಪಾಟೀಲ್, ಸುಪುತ್ರ ಅಭಿಷೇಕ್ ಪಾಟೀಲ್ ಹಾಜರಾಗಿ ಸ್ವಾಮಿ ಅಯ್ಯಪ್ಪನ ದರ್ಶನ ಪಡೆದು ಸದಾ ಶಬರಿಮಲೆ ಅಯ್ಯಪ್ಪನ ಆಶೀರ್ವಾದ ನಮ್ಮೆಲ್ಲರ ಮೇಲಿರಲಿ ಎಂದು ಭಕ್ತರೊಂದಿಗೆ ಪ್ರಾರ್ಥಿಸಿದರು.
ಸ್ವಾಮಿ ಅಯ್ಯಪ್ಪ ಇರುಮುಡಿ ಮಹಾಪೂಜೆಯ ಈ ಒಂದು ಸಮಾರಂಭದಲ್ಲಿ ಪಾಲ್ಗೊಂಡಂತ ಸಾನ್ನಿಧ್ಯನ ಗುರುಸ್ವಾಮಿಗಳಾದಂಥ ಮಾನ್ಯ ತುಕಾರಾಮ್ಜಿ ಅವರೇ, ಇನ್ನೊಬ್ರು ಗುರುಸ್ವಾಮಿಗಳಾದಂಥ ಮಾನ್ಯ ಅಫಜಲ್ಪುರ್ ಶಾಸಕರಾದಂಥ MY Patil ಅವರು ಮಾನ್ಯ ಹಾಗೂ ನಮ್ಮ ಸಂಸ್ಥೆಯ ಆಡಳಿತ ಮಂಡಳಿ ಸದಸ್ಯರಾದಂಥ ಅರುಣ್ ಪಾಟೀಲ್ ಅವರೇ, ಅಲ್ಲಂ ಪ್ರಭು ಅವರ ಸುಪುತ್ರರಾದಂಥ ಸನ್ಮಾನ್ಯ ಪಾಟೀಲ್ ಅವರೇ, ನಮ್ಮೂರೇ ಆದಂಥ ಮಾನ್ಯ ಸಂತೋಷ್ ಅವರೇ, ಖಾನಾಪುರಿ ಮತ್ತು ಕಾಬಾ ಅವರ ಈ ಪೂಜೆಯಲ್ಲಿ ಪಾಲ್ಗೊಂಡಂತ ಎಲ್ಲ
ಅವರ ಭಕ್ತಾದಿಗಳೇ, ಪೂಜೆದಲ್ಲಿ ಪಾಲ್ಗೊಂಡಂತ ಎಲ್ಲ ಅತಿಥಿಗಳೇ, ತಾಯಂದಿರೇ, ವಿಶೇಷವಾಗಿ ಈ ಒಂದು ಸಂಘಟನೆ, ಈ ಒಂದು ಸಮಿತಿಗೆ ನಮಸ್ಕರಿಸುತ್ತಾ ಬಹಳ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ಪೂಜೆದಲ್ಲಿ ನಾನು ಪಾಲ್ಗೊಂಡಿದ್ದಕ್ಕಾಗಿ ನನಗೂ ಕೂಡ
ಸ್ವಾಮಿ ಅಯ್ಯಪ್ಪ ಅವರ ತಮ್ಮೆಲ್ಲರ ಆಶೀರ್ವಾದ ಸಿಗುತ್ತೆ, ಸಿಕ್ಕಿದೆ ಅಂತ ನಾನು ಹೇಳಿ ಬಹಳ ಸಂತೋಷದಿಂದ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಇವತ್ತು ನನ್ನ
ಗುಲ್ಬರ್ಗ ನಗರದಲ್ಲಿ ಸುಮಾರು ಒಂದು 8-10 ಸಾವಿರ ಭಕ್ತಾದಿಗಳು ಪ್ರತಿ ವರ್ಷ ಅಯ್ಯಪ್ಪ ಸ್ವಾಮಿ ದರ್ಶನ ಪಡ್ಲಿಕ್ಕೆ ಹೋಗ್ತಾರೆ. ನನ್ನ ಒಂದು ಅದೃಷ್ಟ ಅಂದ್ರೆ ಹಿಂದೆ ಒಂದು 3 ವರ್ಷ ಹಿಂದೆ ನಾನು ಹೋಗಿ ಆಶೀರ್ವಾದವನ್ನ ಪಡೆದು ಬಂದು ಇನ್ನೊಮ್ಮೆ ಬರ್ತೀನಿ ಅಂತ ಹೇಳಿದ್ದೆ. ತಮ್ಮೆಲ್ಲರ ಮತ್ತು ಪೂಜ್ಯರ ಒಂದು ಸಹಕಾರ ಆಶೀರ್ವಾದದಿಂದ ಕಳೆದ 20ನೇ ತಾರೀಕಿಗೆ
ಸ್ವಯಂ ಸ್ವಾಮಿ ಅಯ್ಯಪ್ಪ ದರ್ಶನವನ್ನು ಆಶೀರ್ವಾದವನ್ನು ಪಡೆದಿದ್ದೇನೆ. ಇವತ್ತು ಭಕ್ತಾದಿಗಳ ಸಮೂಹಕ್ಕೆ ಮತ್ತು ಊರಿನ ಎಲ್ಲ ಗಣ್ಯ
ಕಾರ್ಯಕ್ರಮ ನಾವೆಲ್ಲರೂ ಭಾಗಿಯಾಗಿ ಈ ಒಂದು ಸನ್ನಿಧಾನದ ಗುರುಸ್ವಾಮಿಯಾಗಿರುವ ಶ್ರೀ ತುಕಾರಾಮ್ ಶ್ರೀಪಾದ ಸದಾನಂದ ಸ್ವಾಮಿಗಳ ಪಾದಕ್ಕೆ ಅನಂತ ನಮಸ್ಕಾರ ಸಲ್ಲಿಸಿ, ಅದೇ ರೀತಿ ಗುರುಸ್ವಾಮಿಯಾಗಿರುವ ಶ್ರೀ ಕಲ್ಲಪ್ಪ ಯಾದವ್ ಸರ್ ಪಾದಕ್ಕೆ ಅನಂತ ನಮಸ್ಕಾರ ಸಲ್ಲಿಸಿ, ಎಲ್ಲ ಪೂಜೆಯಲ್ಲಿ ನಿರಂತರವಾಗಿ ಪೂಜೆ ಸಲ್ಲಿಸ್ತಿರುವ ಸ್ವಾಮಿಗಳ ಪಾದಕ್ಕೆ ಅನಂತ ನಮಸ್ಕಾರ ಸಲ್ಲಿಸಿ, ಬಹಳ ಪೂಜಾ ನಡೆಯುವಂಥ ಸಮಯದಲ್ಲೇ ನಾವು ಭಾಗಿಯಾಗಿ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಈಗ ತಾನೇ ಅವರ ಮಾತನ್ನು ನೆರವೇರಿಸಿರುವ ನಮಗೆಲ್ಲ ಹಿರಿಯರು, ಮಾರ್ಗದರ್ಶಕರು, ನಮಗೆ ಬಹಳಷ್ಟು ಭರೋಸೆ ಆದರಣೀಯ MLCಗಳು ಹಾಗೂ ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆಯ ಗೌರವಾನ್ವಿತ ಅಧ್ಯಕ್ಷರಾಗಿರುವ ಶ್ರೀ ಶಶಿಲ್ ಜಿ ಜೋಶಿಯವರಾಗಲಿ, ನಮ್ಮ ಈ ಒಂದು ಪೂಜಾ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಹೇಳಿ ನಮ್ಮ ಸಂತೋಷ್ ಬೈರಾಮಡಿಗೆಯವರು ಶಿಕ್ಷಕರು ಮೊನ್ನೆ ತಾನೇ ನಮಗೆ ಆಹ್ವಾನ ಕೊಟ್ಟಿದ್ರು. ಅದೇ ರೀತಿ ನಮ್ಗೆ ಯಾವಾಗಲೂ ತುಕಾರಾಮ್ ಸರ್ ಅವರು ಕೂಡ ಯಾವಾಗಲೂ ಏನೇ ವಿಷಯ ಇದ್ರೂ ಕೂಡ ಅವ್ರ ನಮ್ಮ ಜೊತೆ ಚರ್ಚೆ, ರಾಜಕೀಯಕ್ಕೆ ಏನಿಲ್ಲ, ಅಭಿವೃದ್ಧಿ ಕೆಲಸ ಸಲುವಾಗಿ ಅವರು ಚರ್ಚೆಯಲ್ಲಿ ಇರ್ತಾರೆ. ಈ ಒಂದು ಸಂದರ್ಭದಲ್ಲಿ ಎಲ್ಲ ಬಂದಂತ ಸ್ವಾಮಿ ಬಂದಂತ ಎಲ್ಲ ಭಕ್ತಾದಿಗಳಿಗೆ ನಾನು ಅನಂತ ನಮಸ್ಕಾರ ಸಲ್ಲಿಸುತ್ತಾ, ಬರುವಂತ ದಿನ ಒಳ್ಳೆ ನಮ್ಮ ಕಲಬುರಗಿ ಜಿಲ್ಲೆಗೆ, ಕರ್ನಾಟಕಕ್ಕೆ ಒಂದು ಒಳ್ಳೆ ಆಗಲಿ ಅನ್ನೋಂಥ ಒಂದು ಸಂದರ್ಭದಲ್ಲಿ ಹೇಳಿ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈ ಸಂದರ್ಭದಲ್ಲಿ ವೀರಶೈವ ಮುಖಂಡ ನೀಲಕಂಠರಾವ್ ಮೂಲಗೆ, ಸಂಗಣ್ಣ ಮುತ್ತಡಗಿ, ಸೂರ್ಯಕಾಂತ ರಾಮಜಿ, ಯುವ ಉದ್ಯಮಿ ದತ್ತ ಶಿರೂರ, ಗುರುಶಾಂತ ಧುತ್ತರಗಿ, ಗುರುರಾಜ ಬಿರಾದರ್, ಸಿದ್ದಲಿಂಗ ಬಿರಾದರ್, ವೀರೇಶ ಭುಯ್ಯಾರ, ಸಂಗೀತಗಾರ ಮಲ್ಲಿನಾಥ್ ಬಿರಾದರ್, ಕೆ ಮಲ್ಲಿನಾಥ್, ಮಹಾಂತಪ್ಪ ಬಿರಾದರ್ ಸೇರಿದಂತೆ ನೂರಾರು ಶಬರಿಮಲೆ ಅಯ್ಯಪ್ಪ ಭಕ್ತಾದಿಗಳು ಸೇರಿದಂತೆ ಹಲವು ರಾಜಕೀಯ ಧುರೀಣರು, ಧಾರ್ಮಿಕ ಮುಖಂಡರು ಹಾಗೂ ಸಮಾಜದ ವಿವಿಧ ವಲಯದ ಗಣ್ಯರು ಭಕ್ತಿ ಭಾವದಿಂದ ಭಾಗವಹಿಸಿ ಪವಿತ್ರ ಸಂಕಲ್ಪ ಮಹಾಪೂಜೆಯನ್ನ ಸಾರ್ಥಕಗೊಳಿಸಿದರು.